Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಸ್ಕೂಲಿಂದ ಬಂದಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಮಾರ್ನಿಂಗ್ ನನಗೆ ಶೂಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅಂದರೆ ಫುಲ್ಲು ಯೂಟ್ಯೂಬ್ಗೋಸ್ಕರ, ಅಂದರೆ ಲಾಂಗ್ ವಿಡಿಯೋಗೋಸ್ಕರ. ಶಾರ್ಟ್ಸ್ಗಾದರೆ ಸ್ವಲ್ಪ ಸ್ವಲ್ಪ ಶಾರ್ಟ್ ಮಾಡಿ ಸಾರಿ ಶೂಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಶಾರ್ಟ್ಸನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಖಂಡಿತ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಏನು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿಯ ಚಾರ್ಜ್ ಏನೂ ಆಗೋದಿಲ್ಲ, ಯಾವುದೇ ರೀತಿಯ ಅಮೌಂಟ್ ಕಟ್ಟಾಗೋದಿಲ್ಲ. ನೀವು ಲೈಕ್ ಮಾಡೋದ್ರಿಂದನೂ ಅಷ್ಟೇ ಯಾವುದೇ ರೀತಿಯ ಅಮೌಂಟು ಸಹ ಕಟ್ಟಾಗಲ್ಲ. ನಿಮ್ಮ ಒಂದು ಫ್ರೀ ಕಾಂಟ್ರಿಬ್ಯೂಷನ್ ಅಂತಲೇ ಹೇಳ್ಬೋದು ನಮಗೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂತಹ ಏನು ಅನ್ಸಕ್ಸಸ್ಫುಲ್ ಯೂಟ್ಯೂಬರ್ಸ್ ಅಂತಲೇ ಹೇಳ್ಬೋದು. ತುಂಬ ಲಾಂಗ್ ಟೈಮಿಂದ ವಿಡಿಯೋಸ್ ಮಾಡ್ತಾಯಿದ್ದೀನಿ, ಬಟ್ ನಂತರ ಹೊಸ ಯೂಟ್ಯೂಬರ್ಸ್ ಯಾರೂ ಮಿಸ್ಟೇಕ್ ಮಾಡಬೇಡಿ, ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ. ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ದೇ ಈ ರೀತಿ ಆಯಿತು ಅಂತಲೇ ಹೇಳ್ಬೋದು. ಪ್ಲಸ್ ಜಾಬು ಪ್ಲಸ್ ಮಗು, ನಂದು ಜಾಯಿಂಟ್ ಫ್ಯಾಮಿಲಿ ಇರೋದ್ರಿಂದ ಒಂದೊಂದು ಒಂದು ಸ್ವಲ್ಪ ನಮ್ಮ ನಮಗೆ ಒಂದಿಷ್ಟು ರಿಸ್ಟ್ರಿಕ್ಷನ್ಸು ಅಂತೆಲ್ಲ ಇರುತ್ತೆ, ಫ್ಯಾಮಿಲಿಯಲ್ಲಿ ಕೆಲಸ ಇರುತ್ತೆ. ಹಾಗಾಗಿ ಎಲ್ಲದನ್ನು ಮ್ಯಾನೇಜ್ ಮಾಡಿಕೊಂಡು ನಾವು ಯೂಟ್ಯೂಬ್ ಮಾಡೋದಿದೆಯಲ್ಲ, ಅದೊಂದು ಚಾಲೆಂಜ್. ಆದರೂ ಇಲ್ಲಿವರೆಗೂ ನನ್ನ ಜರ್ನಿ ಬಂದಿದೆ ಅಲ್ವಾ ಅನ್ನೋದಕ್ಕೆ ಖುಷಿ ಇದೆ ನನಗೆ. ನನ್ನ ಹಿಂದಿನ ಹಳೆಯ ವಿಡಿಯೋಗಳನ್ನು ನಾನೇ ತೆಗೆದು ನೋಡಿದಾಗ ನನ್ನಲ್ಲಿ ಎಷ್ಟೊಂದು ಬದಲಾವಣೆಗಳಾಗಿದ್ದಾವೆ. ನನ್ನ ಮಾತು ಆಗಿರ್ಬೋದು, ನನ್ನ ಕೆಲಸಗಳಾಗಿರ್ಬೋದು, ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಎಲ್ಲನೂ ಚೇಂಜ್ ಆಗಿದೆ. ಅದೆಲ್ಲನೂ ನಾನು ಯೂಟ್ಯೂಬಿಂದಾನೇ ಅಂತಲೇ ಹೇಳ್ಬೋದು. ಹಾಗೆ ಯೂಟ್ಯೂಬ್ ನಾನು ಈಗ ಒಂದು ವರ್ಷ ಆಯಿತು ಅಂತ ಹೇಳ್ಬೋದು ಚಾನೆಲ್ ಸ್ಟಾರ್ಟ್ ಮಾಡಿ. ಬಟ್ ನಾನು ಈ ನಾನು ಇದಕ್ಕೂ ಮುಂಚೆನೇ ಸ್ಟಾರ್ಟ್ ಮಾಡಬೇಕಾಗಿತ್ತು ಅಂತ ಈಗ ಅನ್ನಿಸ್ತಿದೆ. ನಿಜವಾಗ್ಲೂ ಎಷ್ಟೋ ಸಮಯನ ವೇಸ್ಟ್ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ ನನಗೆ. ಸಕ್ಸಸ್ ಕಂಡಿದ್ದಿದ್ರೆ ಇನ್ನೆಂಗೆ ಇನ್ಯಾವ ರೀತಿ ಇರ್ತಿತ್ತು ಅಂತ ಅದು ಬೇರೆ. ಬಟ್ ನಾನು ಒಂದು ವರ್ಷ ನಾನು ಏನು ಜರ್ನಿ ಕಳೆದಿದ್ದೀನಲ್ಲ, ಎಷ್ಟು ಯೂಸ್ ಆಗಿದೆ ನನಗೆ. ಹಾಗೆ ನನ್ನನ್ನು ನಾನು ಎಷ್ಟು ಬ್ಯುಸಿಯಾಗಿ ಇಟ್ಕೊಂಡಿದ್ದೀನಿ, ನಾನು ಯೋಚನೆ ಮಾಡೋ ಶಕ್ತಿಗಳೆಲ್ಲ ಯಾವ ರೀತಿ ಬದಲಾಗಿದೆ. ನಿಜ ಅನ್ವಾಂಟೆಡ್ ಥಿಂಕ್ ಬಗ್ಗೆ ನಾನು ಯೋಚನೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ನಿಜವಾಗ್ಲೂ. ನನ್ನದೇ ಆದ ನನ್ನ ಬ್ಯುಸಿಯಲ್ಲಿ ನಾನಿದ್ದೀನಿ. ಇದು ಈ ಕೆಲಸ ನಾನು ಯಾವಾಗಲೂ ಮಾಡಬೇಕಾಗಿತ್ತು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅಂತ ಎಷ್ಟೋ ಸತಿ ಅನಿಸಿದೆ. ಪ್ಲೀಸ್ ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಿಮ್ಮನ್ನು ನೀವು ಬ್ಯುಸಿಯಾಗಿಟ್ಕೊಳ್ಳಿ. ಬೇಡದೇ ಇರೋ ವಿಚಾರಕ್ಕೆ ತಲೆ ಕೊಡೋದು ಕಡಿಮೆ ಆಗುತ್ತೆ. ಹಾಗೆ ಯೋಚನೆಗಳು ಬೇರೆ ಬೇರೆ ಆಗುತ್ತೆ. ಯೋಚನಾ ಶಕ್ತಿ ಮತ್ತು ನಮ್ಮ ಕೆಲಸಗಳಲ್ಲಾಗಿರ್ಬೋದು, ಅದು ಈ ಫೀಲ್ಡಿಗೆ ಬಂದಮೇಲೆ ನಿಜವಾಗ್ಲೂ ಎಷ್ಟು ಬ್ಯುಸಿ ಆಗ್ತೀವಿ ಅನ್ನೋದು ಅವ್ರವ್ರಿಗೆ ಗೊತ್ತಿರುತ್ತೆ. ಖಂಡಿತವಾಗಿಯೂ ಎಲ್ಲರೂ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ಕೊಳ್ಳಿ, ಯಾರು ಇಷ್ಟ ಇದೆಯೋ ಅವರೆಲ್ಲ ಖಂಡಿತ ನೀವು ಆದಷ್ಟು ಬೇಗ ಸಕ್ಸಸ್ ಆಗಲಿ, ನಂತರ ಲೇಟ್ ಆಗೋದು ಬೇಡ ಅಂತಲೇ ಹೇಳ್ತೀನಿ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಏನು ಅಂತಂದರೆ ಈಗ ಮಾಡ್ಯುಲರ್ ಕಿಚನ್ ಇರುತ್ತಲ್ವ, ಆ ರೀತಿ ಏನು ವುಡ್ ವುಡ್ ವರ್ಕ್ ಎಲ್ಲ ಇರುತ್ತಲ್ವ, ಆ ರೀತಿ ಮಾಡಿಸೋದಕ್ಕೆ ಅಂತೇಳಿ ನಾನು ನಮ್ಮ ಮಾವ ಅವ್ರನ್ನ ಕೇಳಿದೆ, ಎಷ್ಟಾಗುತ್ತೆ ಏನು ಅಂತೇಳ್ಬಿಟ್ಟು. ಅವರು ಆ ಥರ ಮಾಡಿಸ್ಕೊಡಿಯಪ್ಪ ಅಂತ ಕೇಳಿದೆ ನಾನು. ಅದಕ್ಕೆ ಅವರು ಐವತ್ತು ಸಾವಿರ ಆಗುತ್ತಮ್ಮ, ಏನಕ್ಕೆ, ಮತ್ತು ಶೆಲ್ಫ್ಸ್ ಎಲ್ಲ ನಮ್ಮದು ತುಂಬ ಚಿಕ್ಕದು, ಅಂದರೆ ಇದು ಏನು ಗ್ರಾನೈಟ್ ಥರ ಅಲ್ಲ, ನಮ್ಮದು ಕಡಪ ಕಲ್ಲು ಹಾಕ್ಸಿರೋದು, ಅದೆಲ್ಲ ತುಂಬ ಚಿಕ್ಕದು, ಅಂದರೆ ಅಗಲ ಇದೆಯಲ್ಲ ಅದೆಲ್ಲ ಮಾಡಿಸಿದ್ರೂ ಚೆನ್ನಾಗಿರಲ್ಲ, ಮತ್ತು ಐವತ್ತು ಸಾವಿರ ಮೇಲೆ ಆಗುತ್ತೆ, ಸುಮ್ಮನೆ ಏನಕ್ಕೆ ಇದಕ್ಕೆಲ್ಲ ಬಂಡವಾಳ ಇದು ಮಾಡೋದು, ಸ್ವಲ್ಪ ದಿನ ಕಾಯೋಣ ನೋಡೋಣ, ನಮಗೂ ಒಳ್ಳೆ ಟೈಮ್ ಬರುತ್ತೇನೋ, ಚೆನ್ನಾಗಿನ್ನೂ ಮನೆ ಕಟ್ಟೋ ಅಂತಹ ಒಂದು ಟೈಮ್ ಬರುತ್ತೇನೋ ಅಂತ ಹೇಳ್ಬಿಟ್ಟು ಅವರು ಅಂದರು. ಅದಕ್ಕೆ ನಾನು ಸುಮ್ಮನೆ ಆದೆ, ಓಕೆ ಅಂತೇಳ್ಬಿಟ್ಟು ಕಿಚನ್ ಮೇಕ್ ಓವರ್ಗೇನೋ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ಯಾವಾಗ ನನಗೆ ಅದು ಏನು ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ. ಖಂಡಿತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನನಗೂ ಇಷ್ಟ ಇದೆ ನನ್ನ ಕಿಚನನ್ನು ತುಂಬ ಚೆನ್ನಾಗಿ ಆರ್ಗನೈಸ್ಡಾಗಿ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು, ಮತ್ತು ಸ್ಟೈಲಿಶಾಗಿ ಇಟ್ಕೊಳ್ಬೇಕು ಅಂತಲೂ ನನಗೆ ಇಷ್ಟ ಇದೆ. ಹಾಗಾಗಿ ಕಾಯ್ತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಸಂಜೆ ನಮ್ಮತ್ತೆ ಏನಾದರೂ ಸ್ನ್ಯಾಕ್ ಇದೆಯಾ ಅಂತ ಕೇಳಿದ್ರು, ಏನಾದರೂ ತಿನ್ನೋದಕ್ಕಿದೆಯಮ್ಮ ಅಂತ ಕೇಳಿದ್ರು. ಏನೂ ಇಲ್ಲಮ್ಮ, ಎಲ್ಲ ಖಾಲಿಯಾಗಿದೆ ಅಂತ ಹೇಳ್ದೆ. ಆಮೇಲೆ ಅವ್ರಿಗೆ ಜ್ಞಾಪಿಸಿದ್ರು, ಮಖಾನ ಇದೆಯಲ್ಲ ಅದನ್ನು ಫ್ರೈ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರಿಗೋಸ್ಕರ ಇವತ್ತು ಮಖಾನನ ಫ್ರೈ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಮಖಾನ ಫ್ರೈ ಮಾಡಿಬಿಟ್ಟು ನಾನು ಅದೇ ಬಿಸಿ ಮೇಲೆ ಉಪ್ಪು ಖಾರ ಎಲ್ಲ ಅದರೊಳಗಡೆನೆ ಹಾಕ್ಬಿಟ್ಟು ಮನೆ ಎಲ್ಲ ಘಾಟ್ ಇಟ್ಬಿಟ್ಟಿದ್ದೆ. ಅದಕ್ಕೆ ಏನು ಏನು ತಿಂಡಿ ಮಾಡೋಕ್ಕೆ ಹೋಗಿ ನೀನು ಮನೆ ಎಲ್ಲ ಘಾಟ್ ಇಟ್ಬಿಟ್ಟಿದ್ಯಾ ಅಂತೇಳಿ ನಮ್ಮ ಮನೆಯವರೆಲ್ಲ ರೇಗಿಸ್ತಾಯಿದ್ರು. ಅದಕ್ಕೆ ಇವತ್ತು ಏನು ಮಾಡಿದೆ ಅಂತಂದರೆ, ಫಸ್ಟೆಲ್ಲ ಮಖಾನನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸೆಲ್ಲ ಆಫ್ ಮಾಡಿ ಬಾಣಲಿಯನ್ನು ಕೆಳಗಡೆ ಇಳಿಸ್ಕೊಂಡು ಆಮೇಲೆ ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಡ್ತಾಯಿದ್ದೀನಿ. ಬಟ್ ಇವತ್ತು ತುಪ್ಪ ಹಾಕಿರಲಿಲ್ಲ, ಹಾಗಾಗಿ ಅದು ಉಪ್ಪು ಖಾರ ಸರಿಯಾಗಿ ಹಿಡೀಲಿಲ್ಲ. ಲಾಸ್ಟ್ ಟೈಮ್ ಉಪ್ಪು ತುಪ್ಪ ಹಾಕಿ ಫ್ರೈ ಮಾಡಿದ್ದೆ, ಹಾಗಾಗಿ ಅದು ಏನು ಜಿಡ್ಡಿರುತ್ತಲ್ವ ತುಪ್ಪ, ಹಾಗಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಂಡಿತ್ತು ಮಖಾನಾಗೆ. ಬಟ್ ಇವತ್ತು ಫ್ರೈ ಚೆನ್ನಾಗಾಗಿತ್ತು. ಒಂಥರ ಹೆಲ್ದಿ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಮಖಾನ ತಿನ್ನೋದ್ರಿಂದ ಬೋನ್ಸು ಸ್ಟ್ರಾಂಗ್ ಆಗುತ್ತೆ. ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಮಖಾನ ತಿಂದಿದ್ದು ಮಾರನೇ ದಿನ ನನಗೆ ಏನು ಬೆಳಗ್ಗೆ ಎದ್ದಿದ ತಕ್ಷಣ ಪಾಪ ಅವ್ರಿಗೆ ಸೊಂಟ ನೋವಿರುತ್ತೆ, ಅದು ಮಖಾನ ತಿಂದಿದ್ದ ದಿನ ಸೊಂಟ ನೋವು ಇರೋದಿಲ್ಲಮ್ಮ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಹಾಗಾಗಿ ನಿಜ ಅದು ಮಖಾನ ಏನು ಕಂಟಿನ್ಯೂಸ್ ಆಗಿ ತಗೊಳ್ಳೋದ್ರಿಂದ ನಮ್ಮ ಹೆಣ್ಮಕ್ಳಿಗೆ ಸೊಂಟ ನೋವು ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಪಲಾವ್ ಎಲೆ ಅಂತಾರೆ ಇದನ್ನು, ಬೇ ಲೀಫ್ ಅಂತಾರಲ್ವ, ಅದು ಇದು ನಮ್ಮ ಪಕ್ಕದ ಮನೆಯವ್ರು ಯಾರೋ ಕೊಟ್ಟಿದ್ದರು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಒಣಗಿಸಿದ್ರು, ಅದನ್ನೆಲ್ಲ ಬಾಕ್ಸಸ್ಗೆಲ್ಲ ಫಿಲ್ ಮಾಡಿದೆ. ಹಾಗೆ ನಮ್ಮತ್ತೆ ಹಾಗೆ ನನ್ನ ಜೊತೆ ಮಾತಾಡಿಕೊಂಡೆ ಪಾತ್ರೆ ಎಲ್ಲ ವಾಶ್ ಮಾಡಿಕೊಟ್ರು. ಸಂಜೆಗೆ ಸ್ನ್ಯಾಕ್ ಅನ್ನೋ ಥರ ಅಂದರೆ ಅಡುಗೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಬೋಂಡ ಮಾಡಮ್ಮ ಅಂದರು ನಮ್ಮ ಮಾವ. ಹಾಗಾಗಿ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೋಂಡಗೆ ಸಬ್ಬ ಸಬ್ಬಕ್ಕಿ ಸೊಪ್ಪು ಅದನ್ನು ವಾಶ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಸಬ್ಬಕ್ಕಿ ಬೋಂಡ್ ಸಬ್ಬಕ್ಕಿ ಸೊಪ್ಪಿನ ಬೋಂಡ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಮ್ಮ ಅತ್ತೆನ ಯಾವ ರೀತಿ ಫೇಸ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತೇಳ್ಬಿಟ್ಟು. ಇನ್ನು ಅದು ಕಿಚನ್ ಐಟಮ್ಸ್ ಎಲ್ಲ ಬುಕ್ ಮಾಡಿದ್ದೀನಿ, ಅವೆಲ್ಲ ಬರೋದಿದೆ. ಬಂದಮೇಲೆ ಗೊತ್ತಿಲ್ಲ ನಿಜವಾಗ್ಲೂ ನನಗೆ ಈಗಲೇ ಒಂಥರ ಈ ಏನು ಒಂದು ಎರಡು ಐಟಮ್ ಆದರೆ ಏನೋ ಅನ್ಬೋದು, ಸುಮಾರು ಐಟಮ್ಸ್ ಬೇಕಲ್ವ, ಸುಮಾರು ಐಟಮ್ಸ್ ಬುಕ್ ಮಾಡಿದ್ದೀನಿ. ಅದು ಬಂದಮೇಲೆ ಅವ್ರ ಹತ್ರ ನಾನು ನಿಜವಾಗ್ಲೂ ಏನು ಮಾತಾಡಬೇಕಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ನೋಡೋಣ ಏನಂತಾರೆ ಅಂತ, ಅದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ ಏನಂದರು ಅಂತೇಳಿ. ಹಾಗೆ ಇಲ್ಲಿ ಕಡಲೆ ಕಡಲೆ ಹಿಟ್ಟು ಮತ್ತು ಸಬ್ಬಕ್ಕಿ ಸೊಪ್ಪು, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಅದನ್ನು ಸಣ್ಣ ಚಾಪರಲ್ಲೇ ನಾನು ಹಂಗೆ ಯಾವಾಗಲೂ ಡೈರೆಕ್ಟಾಗೆ ತಿರುಗಿಸ್ಕೊಂಡ್ಬಿಡ್ತೀನಿ. ನಾನು ಆಲ್ಮೋಸ್ಟು ನನ್ನ ವಿಡಿಯೋದಲ್ಲೆಲ್ಲ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಮತ್ತು ಈ ಬೋಂಡ ತುಂಬ ಈಸಿ, ತುಂಬ ಕಡಿಮೆ ಟೈಮಲ್ಲಿ ಮಾಡಿಬಿಡ್ಬೋದು. ಯಾಕಂದರೆ ಕಡಲೆ ಹಿಟ್ಟು ಆಲ್ರೆಡಿ ರೆಡಿ ಇರುತ್ತಲ್ವ, ಏನು ಬೇಳೆ ನೆನೆಸಿ ಅದನ್ನು ರುಬ್ಬಿ ಮಾಡಬೇಕನ್ನೋದೇನಿರಲ್ಲ, ಇನ್ಸ್ಟೆಂಟಾಗೆ ಮಾಡ್ಕೊಂಡು ಬಿಡ್ಬೋದು. ಕಡಲೆ ಹಿಟ್ಟು, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಉಪ್ಪು, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸೊಪ್ಪು ಇದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಟೇಸ್ಟ್ ನೋಡ್ಕೊಂಡು ಡೈರೆಕ್ಟಾಗಿ ಹಂಗೆ ಎಣ್ಣೆಗೆ ಬಿಟ್ಟರೆ ಅದು ರೆಡಿ ಆದಂಗೆ ಲೆಕ್ಕ. ತುಂಬ ಈಸಿ. ಈ ರೀತಿ ನಾವು ತುಂಬ ಸತಿ ಮಾಡ್ತಾಯಿರ್ತೀವಿ ಮನೆಯಲ್ಲಿ. ಅಂದರೆ ಮೀನ್ಸ್ ನಾನು ಮದುವೆ ಆದ ಸ್ಟಾರ್ಟಿಂಗಲ್ಲಿ ಜಾಸ್ತಿ ನಮ್ಮ ಅತ್ತೆ ಈರುಳ್ಳಿ ಬೋಂಡ ಅಂಥೇಳಿ ಯಾರಾದರೂ ಬರಲಿ ಫಸ್ಟು ಅದನ್ನು ಮಾಡಿಬಿಡ್ತಿದ್ರು. ತುಂಬ ಈಸಿ ಇದು ಇನ್ ಮಾಡೋದು, ಕಡಲೆ ಹಿಟ್ಟಲ್ಲಿ ಮಾಡೋದು ಸ್ವಲ್ಪ ಟೈಮಲ್ಲೇ ಮಾಡಿಬಿಡ್ಬೋದು. ಹಾಗಾಗಿ.
ಫೈನಲಾಗಿ ಬೋಂಡ ಎಲ್ಲ ಎಣ್ಣೆಗೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಬೇಕು. ಲೋ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ತುಂಬ ಲೋ ಫ್ಲೇಮ್ ಇಟ್ಟರೆ ಎಣ್ಣೆ ಹೀರ್ಕೊಂಬಿಡುತ್ತೆ. ಹೈ ಫ್ಲೇಮ್ ಇಟ್ಟರೆ ಒಳಗಡೆ ಬೆಂದಿರೋದಿಲ್ಲ, ಮೇಲೆ ಎಲ್ಲ ಸೀದ್ಕೊಂಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನವಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. ಹಾಗೆ ನನ್ನ ವಿಡಿಯೋ ನೋಡ್ತಾ ನೀವೊಂದಷ್ಟು ನನಗೆ ಸಜೆಷನ್ ಕೊಡ್ಬೋದು. ಖಂಡಿತವಾಗಿಯೂ ನಾನು ಅದನ್ನು ಅಳವಡಿಸ್ಕೊಳ್ತೀನಿ ಅಂತಲೇ ಹೇಳ್ತೀನಿ. ಯಾವ ರೀತಿ ಅಂತಂದರೆ, ನನಗೆ ಕೆಲವೊಂದು ವೀಡಿಯೋಸ್ ಯಾವಾಗಲೂ ಅಡುಗೆ ಮನೆದೇನಾ ಇವ್ರದ್ದು, ಯಾವಾಗಲೂ ಅಡುಗೆ ಮಾಡೋದೇನಾ ಅಂತ ನೀವು ಅಂದ್ಕೊಳ್ಬೋದು. ಅದಕ್ಕೆ ನೀವೊಂದಷ್ಟು ಸಜೆಷನ್ ಕೊಟ್ಟರೆ ಯಾವ ರೀತಿ ವೀಡಿಯೋ ಮಾಡಲಿ ಅಂತೇಳ್ಬಿಟ್ಟು ನನಗೆ ಒಂದಷ್ಟು ತಿಳಿಸ್ ತಿಳಿಸ್ಕೊಟ್ರೆ ನಾನು ಸಹ ಆ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳಿ ನಮಗೆ ಸಪೋರ್ಟ್ ಮಾಡೋದಕ್ಕೆ, ಅವ್ರಿಗೂ ನಮ್ಮ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗಿಯೂ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನನಗೆ ನಂಬಿಕೆ ಇದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ಧನ್ಯವಾದಗಳು.